ಶ್ರೀಮತೇ ರಾಮಾನುಜಾಯ ನಮಃ. ಈ ಮಾತನ್ನು ಯಾತಕ್ಕೆ ಅರಯ್ಯರ್ ಶ್ರೀರಾಮ ಶರ್ಮ ಮೊದಲು ಹೇಳುತ್ತಿದ್ದಾನೆ ಎಂದರೆ, ರಾಮಾನುಜರೇ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರು.
ಓ.
ರಾಜ ಮಹಾರಾಜರ ಅಧೀನದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಬೆಳೆಯಲಾರದು. ಪ್ರಜೆಗಳ ಭಕ್ತಿಯಿಂದ ಬೆಳೆಯಬೇಕು. ಪ್ರಜೆಗಳು ಮುಖ್ಯ. ಭಕ್ತರು, ದೇವಸ್ಥಾನಗಳು ರಾಜಾಧೀನವಲ್ಲ, ಅದು ಸ್ವತಂತ್ರವಾಗಿರಬೇಕು ಎಂಬ ಉದ್ದೇಶದಿಂದ ಅವರು ಶ್ರೀರಂಗದಲ್ಲಿ ಕೆಲವು ಪ್ರಯತ್ನಗಳನ್ನು ಮಾಡಿದರು. ಭಾರತಾದ್ಯಂತ ಸಂಚರಿಸಿ ಅಲ್ಲಲ್ಲಿ ದಿವ್ಯಕ್ಷೇತ್ರಗಳನ್ನು ಉದ್ಧಾರ ಮಾಡಿದರು. ಅದಕ್ಕೆ ಮಹಾರಾಜರ ಸಂಪರ್ಕವನ್ನೇ ಇಟ್ಟುಕೊಂಡು ಅವರ ಸಹಾಯವನ್ನು ಪಡೆದು ಬಿಟ್ಟರು. ಆದರೆ ತಮಿಳುನಾಡಿನಲ್ಲಿ ಅಂತಹ ಸಹಾಯ ಸಿಗಲಿಲ್ಲ. ಕರ್ನಾಟಕಕ್ಕೆ ಓಡಿ ಬರಬೇಕಾಯಿತು. ಇಲ್ಲಿ ಬಂದು ಸ್ವತಂತ್ರವಾಗಿ ಮೇಲುಕೋಟೆ ಬೆಟ್ಟದಲ್ಲಿ ಊರನ್ನು ಕಟ್ಟಿ ಹದಿನೆಂಟು ಜಾತಿಯ ಜನರನ್ನು ಇಲ್ಲಿ ಮಡಗಿ ದೇವರ ಸೇವೆಗೋಸ್ಕರ ಈ ಊರು ಎಂಬುದಾಗಿ ಸ್ವತಂತ್ರವಾಗಿ ಒಂದು ಸಹಕಾರಿ ಸಂಘದ ರೂಪದಲ್ಲಿ ಈ ಊರನ್ನು ಕಟ್ಟಿದರು. ಇಲ್ಲಿ ಯಾವ ರಾಜನ ಅಧಿಕಾರವೂ ಇಲ್ಲ, ಯಾವ ಸರ್ಕಾರವೂ ಇಲ್ಲಿ ಪ್ರವೇಶ ಮಾಡೋ ಹಾಗಿಲ್ಲ. ಇಲ್ಲಿಯ ಜನಗಳೇ ಇಲ್ಲಿ ಅಧಿಕಾರಿಗಳು. ಇಂತಹ ಒಂದು ಪ್ರಜಾಸ್ವಾತಂತ್ರ್ಯ ಅವರ ದೃಷ್ಟಿಯಲ್ಲಿದ್ದುದು ಈ ಮೇಲುಕೋಟೆಯ ಮಣ್ಣಿನಲ್ಲಿ ಅದು ಅನಂತರ ಕಾಲದಲ್ಲೂ ಬಂದಿದೆ. ಈಗ ಭಾರತ ಸ್ವಾತಂತ್ರ್ಯ ಸಂಗ್ರಾಮ ಸುಮಾರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪೆ, ನಾನಾ ಸಾಹೇಬ್ ಇವರ ಕಾಲದಲ್ಲಿ ಆರ ಆರಂಭವಾಯಿತು. ಮುಮ್ಮಡಿ ಕೃಷ್ಣರಾಜ ಒಡೆಯರು ಬೂದಿ ಬಸವ ಎಂಬುದಾಗಿ ರೂಪಾಂತರವನ್ನು ಮಾಡಿಕೊಂಡು ಕುದುರೆ ಮೇಲೆ ಏರಿ ಭಾರತವೆಲ್ಲ ಸುತ್ತಿ ಯಾರ್ಯಾರು ಇಂಗ್ಲೀಷ್ನವರಿಗೆ ವಿರುದ್ಧವಾಗಿ, ಅಂದರೆ ಅವರ ಆಡಳಿತಕ್ಕೆ ವಿರೋಧ ಮಾಡಿ ಸ್ವಾತಂತ್ರ್ಯವನ್ನು ಗಳಿಸಬೇಕು ಎಂಬುದಾಗಿ ಇದ್ದಾರೋ ಅವರಿಗೆಲ್ಲ ಹಿಡಿ ಹಿಡಿ ಬೂದಿ ಬಸವ ಎಂಬುದಾಗಿ ಒಂದು ಬೂದಿ ಕೊಡೋ ಹಾಗೆ ರತ್ನ, ಮುತ್ತು, ಚಿನ್ನ ಎಲ್ಲವನ್ನು ಕೊಟ್ಟುಬಿಟ್ರು.
ಮೈಸೂರು ರಾಜ್ಯದ ಅನೇಕ ಆಸ್ತಿಗಳನ್ನು ಆಂಗ್ಲರು ಹೊಡೆಯೋದಕ್ಕೆ ಅವಕಾಶ ಕೊಡದೆ ಹಂಚಿಬಿಟ್ರು. ಇದನ್ನೆಲ್ಲ ಈಗ ಯಾರೂ ಹೇಳೋದಿಲ್ಲ, ನಮಗೆ ಪರಂಪರೆಯಿಂದ ಬಂದ ವಿಚಾರಗಳು ಇವು. ಈ ಸಂದರ್ಭದಲ್ಲಿ ಮೇಲುಕೋಟೆಯ ಎಪ್ಪತ್ತಾರು ಜನ ಆಯಾ ಬೇರೆ ಬೇರೆ ಸಂಸ್ಥಾನಗಳಿಗೆ ಹೋಗಿ ವಿದ್ವಾಂಸರು ಬರೋಡ, ರೀವಾ ಮುಂತಾದ ಸಂಸ್ಥಾನಗಳಿಗೆಲ್ಲ, ಭರತಪುರ ಸಂಸ್ಥಾನಗಳಿಗೆ ಹೋಗಿ ಆ ರಾಜ ಮಹಾರಾಜರನ್ನೆಲ್ಲ ಇಂಗ್ಲೀಷರಿಗೆ ವಿರುದ್ಧವಾಗಿ ಎತ್ತಿಕಟ್ಟಿದರು. ಅದಕ್ಕೆ ಏನು ಮಾಡಿದರು ಅಂದರೆ, ಮೇಲುಕೋಟೆಯಲ್ಲಿ ಒಂದು ಸಂಸ್ಕೃತ ಪಾಠಶಾಲೆಯನ್ನು ಏರ್ಪಡಿಸಿ ಇಲ್ಲಿ ಐದು ರೂಪಾಯಿ ಆರು ರೂಪಾಯಿ ತಿಂಗಳಿಗೆ ಸಂಬಳ ಪಡೆದು ಇಲ್ಲಿ ಸುಮ್ಮನೆ ಲೆಕ್ಕಕ್ಕೆ ಉಪಾಧ್ಯಾಯರಾಗಿದ್ದುಕೊಂಡು ದೇಶ ಸಂಚಾರ ಮಾಡಿಕೊಂಡು ಆಂಗ್ಲರಿಗೆ ವಿರುದ್ಧವಾಗಿ ಕೆಲಸ ಮಾಡಿದರು. ಇದನ್ನು ಗಮನಿಸಿದಂತಹ ಆಂಗ್ಲರು ಎಪ್ಪತ್ತಾರು ಜನರನ್ನು ಹಿಡಿಸಿಬಿಟ್ಟು ಶ್ರೀರಂಗಪಟ್ಟಣದ ಜೈಲಿನಲ್ಲಿ ಇರಿಸಿಬಿಟ್ರು. ಶ್ರೀರಂಗಪಟ್ಟಣದ ಜೈಲಿನಲ್ಲಿ ಇವರು ಉಪವಾಸವಿದ್ದು ಕಾವೇರಿ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ದೇವರ ಪ್ರಾರ್ಥನೆ ಮಾಡ್ತಾಯಿದ್ರು. ಅದೆಲ್ಲ ಗ್ರಂಥರೂಪವಾಗಿದೆ ಆ ಪ್ರಾರ್ಥನೆಗಳೆಲ್ಲ. ಈ ಸಂದರ್ಭದಲ್ಲಿ ಅಕ್ಕಾರ ಕನ್ನಿ ಅಪ್ಪನ್ ಸ್ವಾಮಿ ಎಂಬುವರು ತಿರುಪತಿ ಕಡೆಗೆ ಸಂಚಾರ ಮಾಡೋದಕ್ಕೆ ಹೋದಾಗ ಕೋಲಾರ ಜಿಲ್ಲೆಯ ಮುಳುಬಾಗಿಲಿನ ಸಮೀಪ ಮುತ್ತೂರು ಎಂಬುದಾಗಿ ಒಂದು ಗ್ರಾಮ. ಆ ಗ್ರಾಮದಲ್ಲಿ ನರಹರಿ ಶಾಸ್ತ್ರಿ ಅಂತ ಒಬ್ಬರು ಸ್ಮಾರ್ತ ಬ್ರಾಹ್ಮಣರು. ಅವರ ಮನೆಯಲ್ಲಿ ಶ್ರೀ ವೈಷ್ಣವರು, ಮಾಧ್ವರು, ಸ್ಮಾರ್ತರು ಎಲ್ಲರೂ ಪಂಡಿತರು ಸೇರುವರು. ಅಲ್ಲಿಗೆ ಹೋಗಿ ಅಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ, ಇಂಗ್ಲೀಷವರಿಗೆ ವಿರುದ್ಧ ಏನು ಮಾಡಬಹುದು ಎಂಬುದರ ಬಗ್ಗೆ ಚರ್ಚೆ ನಡೆಸ್ತಾ ಇದ್ದರು. ಆ ಪತ್ರಗಳು ನರಹರಿ ಶಾಸ್ತ್ರಿಗಳು ಮತ್ತು ಅಕಾರಕನ್ನಿ ಅಪ್ಪನ್ ಸ್ವಾಮಿಯವರು ಬರೆದ ಪತ್ರಗಳನ್ನು ನಾನು ನೋಡಿದ್ದೇನೆ. ಇಂತಹ ಒಂದು ಕಾರ್ಯ ಆ ಕಾಲದಲ್ಲೇ ನಡೆದಿತ್ತು. ಅನಂತರ ಏನಾಯಿತು, ನಮ್ಮ ಭಾರತದಲ್ಲಿ ಇಂಗ್ಲೀಷ್ನವರು ಈ ಸ್ವಾತಂತ್ರ್ಯದ ಒಂದು ಚಳುವಳಿಗೆ ಅವಕಾಶವೇ ಕೊಡದ ಹಾಗೆ ಗೂಢವಾಗಿ ಎಲ್ಲವನ್ನೂ ಮಟ್ಟ ಹಾಕಿಬಿಟ್ರು. ಎಲ್ಲ ಸಂಸ್ಥಾನದ ರಾಜರನ್ನೂ ಜಯಿಸಿಬಿಟ್ರು.
ಅನರ್ಥವನ್ನು ಮಾಡಿಬಿಟ್ರು. ಆದರೆ ಮಹಾರಾಷ್ಟ್ರದಲ್ಲಿ ತಿಲಕ್ರವರು, ಗೋಖಲೆಯವರು, ರಾನಡೆಯವರು, ಇನ್ನೂ ಭಾರತದಲ್ಲಿ ಅನೇಕ ಜನರು ಮೊದಲು ಬಾ ಇಂಗ್ಲೀಷವರಿಗೆ ವಿರುದ್ಧವಾಗಿ ಪ್ರಜೆಗಳನ್ನು ಎತ್ತಿಕಟ್ಟಿ ಸ್ವಾತಂತ್ರ್ಯ ಹೋರಾಟವನ್ನು ಶುರು ಮಾಡಿದರು. ಹಿಂದೆ ನಡೆದಿದ್ದೆಲ್ಲ ರಾಜರನ್ನು ಎತ್ತಿಕಟ್ಟಿ ರಾಜರಿಗೂ ಇಂಗ್ಲೀಷ್ನವರಿಗೂ ಜಗಳ, ಅದನ್ನೆಲ್ಲ ಮಟ್ಟ ಹಾಕಿಬಿಟ್ರು. ಪ್ರಜೆಗಳಿಗೆ ವಿರೋಧವನ್ನು ಅವರು ಮಾಡೋದಕ್ಕಾಗಲಿಲ್ಲ. ಈ ಪ್ರಸಂಗದಲ್ಲಿ ಮದ್ದೂರಿನ ಪಕ್ಕ ರಾಮಾನುಜಪುರ ಎಂಬುದಾಗಿ ಒಂದು ಅಗ್ರಹಾರ, ಹೊನ್ನಲಗೆರೆ ಎಂಬ ಗ್ರಾಮ, ಅಲ್ಲಿದ್ದ ಶ್ರೀ ವೈಷ್ಣವರಲ್ಲಿ ಆಸೂರಿ ಅನಂತಾಚಾರ್ಯರು ತಿಲಕ್ರವರಿಗೆ ಗೋಖಲೆಯವರಿಗೆ ಆಪ್ತರಾಗಿದ್ದರು. ಅವರು ಮೇಲುಕೋಟೆಯಲ್ಲಿ ಯತಿರಾಜ ಸ್ವಾಮಿಗಳಾಗಿ ಇದ್ದು ಭಾರತಾದ್ಯಂತ ಸಂಚಾರ ಮಾಡಿ ಉತ್ತಮ ದರ್ಜೆಯಲ್ಲಿರುವ ಅಧಿಕಾರಿಗಳನ್ನೆಲ್ಲ ಪರಿಚಯ ಮಾಡಿಕೊಂಡಿದ್ದರು. ಅವರು ಬರಲಿನ ಬಗ್ಗೆ ನೂರ ಮೂವತ್ತೈದು ಶ್ಲೋಕ ಬರೆದಿದ್ದಾರೆ. ಈ ಇಂಗ್ಲೀಷ್ನವರನ್ನು ಮತ್ತು ಇಂಗ್ಲೀಷ್ನವರನ್ನು ಅನುಸರಿಸುವಂತಹ ರಾಜ ಮಹಾರಾಜರು ಯಾರಾದರೂ ಇದ್ದರೆ ಅವರನ್ನು ಬರಲಿನಲ್ಲಿ ಹೊಡೆಯಬೇಕು ಅನ್ನೋದು ಉದ್ದೇಶ. ಈ ಗ್ರಂಥವನ್ನು ಗರ್ಗೇಶ್ವರಿ ವೆಂಕಟಸುಬ್ಬಶಾಸ್ತ್ರಿಯವರು ಕನ್ನಡ ಅನುವಾದದೊಂದಿಗೆ ಪಬ್ಲಿಷ್ ಮಾಡಿದ್ದಾರೆ. ಬಿ ಎಂ ಶ್ರೀ ಅವರ ಸಂ ಪ್ರತಿಷ್ಠಾನದಲ್ಲಿ ಆ ಪುಸ್ತಕ ಸಿಗುತ್ತೆ. ಇದು ಮಾಹಿತಿ ನಾನು ಕೊಡ್ತಾ ಇದ್ದೇನೆ, ಬೇರೆ ಯಾರೂ ನಿಮಗೆ ಈ ಮಾಹಿತಿ ಕೊಡೋದಕ್ಕೆ ಅವರಿಗೆ ಗೊತ್ತಿಲ್ಲ. ನಾವು ಆ ಗುರುಗಳ ಪರಂಪರೆಯಲ್ಲಿ ಅಧ್ಯಯನ ಮಾಡಿರೋದರಿಂದ ಈ ವಿಚಾರಗಳೆಲ್ಲ ನಾವು ತಿಳಿದುಕೊಂಡಿದ್ದೇವೆ. ಹೀಗಿರುವಾಗ ತಿಲಕ್, ಗೋಖಲೆ, ರಾನಡೆ ಮುಂತಾದವರ ಕಾಂಗ್ರೆಸ್ ಎಂಬುದಾಗಿ ಸಂಸ್ಥೆ ಒಂದು ಆರಂಭವಾಯಿತು. ಅದು ಅಷ್ಟು ಪ್ರಯೋಜನಕಾರಿಯಾಗಲಿಲ್ಲ. ಅವರು ಸ್ವಲ್ಪ ಹಿಂಸಾ ಪ್ರಕೃತಿಯಿಂದ ಜಗಳವಾಡುವಂತಹ ರೀತಿಯಲ್ಲಿ ಹೋದರು. ಆದರೆ ಆಫ್ರಿಕಾದಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನು ಅಭ್ಯಾಸ ಮಾಡಿದ್ದ ಗಾಂಧೀಜಿಯವರು ಭಾರತಕ್ಕೆ ಬಂದು ತಮ್ಮ ಸರ್ವಸ್ವವನ್ನು ವೈರಾಗ್ಯದಿಂದ ಮನೆಯ ವಿಚಾರಗಳನ್ನು ಮಾಡದೆ, ಮನೆಯಲ್ಲಿ ಹೆಂಡತಿ ಮಕ್ಕಳಿಗೆಲ್ಲ ತೊಂದರೆ ಕೊಟ್ಟರೂ ಕೂಡ ಭಾರತ ಸ್ವಾತಂತ್ರ್ಯಕ್ಕೋಸ್ಕರ ದುಡಿದರು. ಅವರ ಜೀವನ ಸ್ವಾತಂತ್ರ್ಯ ಬರೋದಕ್ಕೆ, ಅನಂತರದ ಆಡಳಿತಕ್ಕೆ ಅಲ್ಲ.
ಅದನ್ನು ಅವರ ಚರಿತ್ರೆಯಲ್ಲಿ ನಾವು ತಿಳಿಯಬಹುದು. ಅಹಿಂಸಾ ಮಾರ್ಗದಿಂದ ಅವರು ಗೆಲ್ಲಬೇಕು ಎಂಬುದಾಗಿ ತೀರ್ಮಾನ ಮಾಡಿದರು. ಅದರಂತೆ ಚಳುವಳಿಗಳನ್ನು ಮಾಡ್ತಾ ಬಂದರು. ಈ ಪ್ರಸಂಗದಲ್ಲಿ ಯುರೋಪ್ ದೇಶದಲ್ಲಿ ಅನೇಕ ಅವಾಂತರಗಳಾಗಿ ಹೋಯಿತು. ಹದಿನಾಲ್ಕು ಹದಿನೆಂಟನೇ ಸಾವಿರದ ಒಂಬೈನೂರ ಹದಿನಾಲ್ಕು ಹದಿನೆಂಟನೇ ಇಸ್ವಿಯಲ್ಲಿ ನೆಪೋಲಿಯನ್ ಮುಂತಾದವರ ಅವ ಅವಾಂತರ, ಮೊದಲನೆಯ ಮಹಾಯುದ್ಧ. ಆಮೇಲೆ ಮೂವತ್ತೆಂಟರ ಮೇಲೆ ನ ನಲವತ್ತು ನಲವತ್ತೆರಡರಲ್ಲಿ ಜರ್ಮನಿ ಹಿಟ್ಲರ್ ಯುದ್ಧ. ಇವುಗಳೆಲ್ಲ ಸ್ವಲ್ಪ ಇಂಗ್ಲೀಷ್ನವರಿಗೆ ಆಡಳಿತದಲ್ಲಿ ತೊಂದರೆ ಆಯಿತು. ಈ ಕಡೆಯಲ್ಲಿ ಗಾಂಧಿಯ ಚಳುವಳಿಯೂ ಶುರುವಾಗೋಯಿತು. ಈ ಚಳುವಳಿಯನ್ನು ಪ್ರಜೆಗಳು ಹೇಗೆ ಮಾಡಿದರು ಅಂದರೆ, ನಮ್ಮ ಮೇಲುಕೋಟೆಗೆ ಸಂಬಂಧಪಟ್ಟ ವಿಷಯವಾಗಿ ಈವಾಗ ನಾನು ಮಾತನಾಡ್ತೇನೆ. ಅರ್ಧ ಗಂಟೆ ಕಾಲ ಅಥವಾ ಇಪ್ಪತ್ತು ನಿಮಿಷವಾದರೂ ನೀವು ನಮ್ಮ ಮಾತನ್ನು ಸಹಿಸಿಕೊಳ್ಳಬೇಕು.
ಹೇಳಿ.
ಒಬ್ಬ ತೊಂಬತ್ತು ವಯಸ್ಸು ಮೇಲೆ ಆಗಿರುವಂತಹ ಪ್ರಸಿದ್ಧವಾದ ನಟಿ ಬೆಂಗಳೂರಿನಲ್ಲಿ ಇದಾರೋ ಇಲ್ಲವೋ ಗೊತ್ತಿಲ್ಲ. ಅವರ ಹೆಸರು ಏನೆಯ?
ಸರೋಜಾದೇವಿ.
ಬಿ ಸರೋಜಾದೇವಿ.
ಬಿ ಸರೋಜ.
ಸುಮ್ಮನೆ Sarojadevi ಎನ್ಬೇಡಿ,
B Saroja B Saroja
B Saroja.
B Sarojadevi.
B Saroja.
ಅವರ ಮಾವನವರು ಬಿ ಎಂ ಕಾಳಪ್ಪ ಗೌಡರು, ಶುದ್ಧ ಸಸ್ಯಾಹಾರಿಗಳು. ಅವರು ಮೇಲುಕೋಟೆಯಲ್ಲಿ ಹತ್ತು ವರ್ಷ ಮಿಡಲ್ ಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು. ಈಗ ನೀವು ಕುಳಿತಿರುವ ನಮ್ಮ ಮನೆಯ ಪಕ್ಕದ ಮನೆಯಲ್ಲಿ ಬಾಡಿಗೆಗಿದ್ದರು.
ಓ.
ಈ ಊರಿನಲ್ಲಿ ಸ್ಕೂಲಿನಲ್ಲಿ ಇರುವ ಹುಡುಗರಿಗೆಲ್ಲ ಗಾಂಧೀಜಿಯ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ ಉತ್ಸಾಹವನ್ನು ಕೊಟ್ಟು ಚಳುವಳಿಗೆ ದೂಡಿದರು. ಇದಕ್ಕೆ ಮುಂಚೆ ಅನಂತಾಳ್ವಾನ್ ಸ್ವಾಮಿಗಳು ಈ ಊರಿನಲ್ಲಿ ಯಾರ್ಯಾರನ್ನ ಸ್ವಾತಂತ್ರ್ಯ ಹೋರಾಟಕ್ಕೆ ಸೇರಿಸಿದ್ದರೋ ಅವರಲ್ಲಿ ಭಾಷ್ಯಕಾರ ಸನ್ನಿಧಿ ವಂಗಿಪುರಂ ಸಂಪತ್ಕುಮಾರಾಚಾರ್ಯರು ಒಬ್ಬರು. ಅವರು ಸಾವಿರದ ಒಂಬೈನೂರ ತೊಂಬತ್ತನ ತೊಂಬತ್ತ ಆರನೇ ಇಸುವಿಯಲ್ಲಿ ಹುಟ್ಟಿದವರು, ಸಾವಿರದ ಎಂಟುನೂರ ತೊಂಬತ್ತಾರು. ನಾವು ಕಂಡಂತೆ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅರವತ್ತನೇ ವರ್ಷದವರೆಗೂ ಬದುಕಿದ್ದರು. ತಮ್ಮ ಜೀವನವನ್ನೆಲ್ಲ ಸ್ವಾತಂತ್ರ್ಯಕ್ಕೋಸ್ಕರ ಇಟ್ಟು ಭಾರತಾದ್ಯಂತ ಸಂಚರಿಸಿ ನೆಹರೂವರ ಮಿತ್ರರಾಗಿ ಅವರ ಜೊತೆಯಲ್ಲಿ ಜೈಲಿನಲ್ಲಿದ್ದವರು.
ಹ್ಞೂ ಹ್ಞೂ
ಅದರ ಹಾಗೆ ಟಿ ಸಿ ನಲ್ಲಾರ್ ಅನ್ನೋರು ಒಬ್ಬರು, ಅವರು ನೆಹರು ಜೊತೆಯಲ್ಲಿ ಜೈಲಿನಲ್ಲಿದ್ದವರು. ಇವರೆಲ್ಲರೂ ಕೂಡ ನೆಹರು, ಪಟೇಲ್ ಮುಂತಾದ ಅನೇಕ ಜನರ ಬಗ್ಗೆ ನಮ್ಮ ಊರಿನಲ್ಲಿ ಸ್ವಾತಂತ್ರ್ಯದ ಬಗ್ಗೆ ಅನೇಕ ವಿಷಯಗಳನ್ನು ಹೇಳ್ತಾ ಇದ್ದರು. ಅವರು ಯಾರ್ಯಾರಿಗೆ ಹೇಳಿದರೋ ಅವರಿಂದ ನಾವು ಕೇಳಿ ತಿಳ್ಕೊಂಡಿದ್ದೇವೆ. ಈ ಅನಂತರ ಇಲ್ಲಿ ಸನ್ನಿವೇಶ ಒಂದನ್ನು ನಾನು ಹೇಳ್ತೇನೆ, ಅದು ರೆಕಾರ್ಡ್ ಇದೆ, ಅದರಿಂದ ಹೇಳ್ತಾ ಇದ್ದೇನೆ. ಅಲಹಾಬಾದಿನಲ್ಲಿ ಮೋತಿಲಾಲ್ ನೆಹರು ಕಟ್ಟಿಸಿದ ಮೋತಿ ಮಹಲ್ ಒಂದಿದೆ, ನೆಹರೂವರ ವಾಸಸ್ಥಾನ ಅದು. ನೆಹರೂರವರು ಅವರ ಮನೆಯವರು ಎಲ್ಲರನ್ನೂ ಸೆರೆಯಲ್ಲಿ ಹಾಕಿಬಿಟ್ಟಿದ್ದರು. ಇದು ಸುಮಾರು ನಲವತ್ತು ನಲವತ್ತೊಂದನೇ ಇಸ್ವಿಯ ಸಮಾಚಾರ. ಅದಕ್ಕೆ ಮುಂಚೆ ಹದಿನೇಳನೇ ಇಸ್ವಿಯಲ್ಲಿ ಹುಟ್ಟಿದಂತಹ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಮೂವತ್ತ್ಮೂರನೇ ಇಸ್ವಿಯಲ್ಲಿ ಅಲಹಾಬಾದಿನಲ್ಲೋ ಡೆಲ್ಲಿಯಲ್ಲೋ ಯುವಕರನ್ನೆಲ್ಲ ಸೇರಿಸಿ ವಾನರ ಸೇನಾ ಸಂಘ ಅಂತ ಒಂದು ಸಂಘಟನೆ ಮಾಡಿದರು.
ಹ್ಞೂ ವಾನರ ಸೇನೆ. ಹ್ಞೂ
ಈ ವಿಚಾರ ನಿಮಗೆ ಗೊತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದನ್ನು ನಿಮಗೆ ಹೇಳ್ತಾ ಇದ್ದೇನೆ.
ಹ್ಞೂ
ಇದೇ ಮೂವತ್ತ್ಮೂರನೇ ಇಸ್ವಿಯಲ್ಲಿ ಬಿ ಎಂ ಕಾಳಪ್ಪನವರ ಶಿಷ್ಯರೆಲ್ಲರೂ ಈ ಊರಿನಲ್ಲಿ ಮಕ್ಕಳೆಲ್ಲ ಸೇರಿ ಯುವಕರು ವಾನರ ಸೇನಾ ಸಂಘ ಆರಂಭ ಮಾಡಿದರು.
ಹ್ಞೂ ಹ್ಞೂ ನಮ್ಗೆ ಗೊತ್ತಿಲ್ಲ ಆ ವಿಷಯ, ನಮ್ಮ ಗಮನಕ್ಕೆ ಬರಲೇ ಇಲ್ಲ, ಎಲ್ಲೋ ವಿಚಾರ.
ಅದೇ ಇಸವಿ ಬಿ ವಿ ಸಂಪತ್ಕುಮಾರನ್ ವಾನರ ಸೇನಾ ಸಂಘಕ್ಕೆ ಪ್ರೆಸಿಡೆಂಟು, ಎಂ ವಿ ರಾಮಶಾಸ್ತ್ರಿ ಎನ್ನುವರು ಕಾರ್ಯ ಕಾರ್ಯದರ್ಶಿ, ಟಿ ಸಿ ನಲ್ಲಾರ್ ಎನ್ನುವರು ಟ್ರೆಜರರ್, ನಮ್ಮ ತಂದೆ ಅರಯರ್ ಶ್ರೀನಿವಾಸ ಅಯ್ಯಂಗಾರ್ಯರು ಗುಮಾಸ್ತರು.
ಹ್ಞೂ ಖಜಾಂಚಿ. ಓಹೋ.
ಆ ರೆಕಾರ್ಡೆಲ್ಲ ನಮ್ಮಲ್ಲಿದೆ ಇನ್ನು. ಈ ರೀತಿ ಚಳವಳಿ ಆರಂಭವಾಗಿ ನಮ್ಮ ತಂದೆಯವರು ಈ ಮನೆಗೆ ದತ್ತಾದರೂ ಕೂಡ ಅಜ್ಜಿ ಒಬ್ಬಳೇ ಇದ್ದಳು. ಅವಳನ್ನು ಬಿಟ್ಟು ಬಿಟ್ಟು ದೇಶ ಸಂಚಾರ ಮಾಡ್ತಾ ರಾಷ್ಟ್ರದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಲಾಹೋರು, ಅಯೋಧ್ಯೆ ಮುಂತಾದ ಕಡೆ ಸುತ್ತಾಡ್ತಾ ವೇಷಾಂತರಗಳನ್ನು ಹಾಕಿಕೊಂಡು ಕಾಂಗ್ರೆಸ್ಗೋಸ್ಕರ ದುಡಿದರು. ಆದರೆ ಒಂದು ದಿವಸವೂ ಇಂಗ್ಲೀಷ್ ಅವರ ಕೈಗೆ ಸಿಕ್ಕಲಿಲ್ಲ, ಕಾರಾಗೃಹಕ್ಕೆ ಹೋಗಲಿಲ್ಲ.
ಹ್ಞೂ
ಅವರು ಬದುಕಿದ್ದುದು ಸಾವಿರದ ಎರಡು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಹುಟ್ಟಿ ಎರಡು ಸಾವಿರದ ಏಳನೇ ಇಸ್ವಿಯವರೆಗೂ ಬದುಕಿದ್ದು ತೊಂಬತ್ತೊಂದನೇ ವಯಸ್ಸಿನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾಗಿಯೇ ತೀರಿಕೊಂಡರು.
ಹ್ಮ್.
ಸ್ವಾತಂತ್ರ್ಯ ಬಂದ ನಂತರ ನಡೆಯುವ ವ್ಯವಹಾರಗಳೆಲ್ಲ ಅವರಿಗೆ ಇಷ್ಟವಿಲ್ಲ. ಏಕೆ ಎಂದರೆ ಗಾಂಧೀಜಿ ಮತ್ತು ವಿನೋಬಾಜಿಯವರ ತಾತ್ವಿಕವಾದ ವಿಚಾರಕ್ಕೆಲ್ಲ ವಿರೋಧವಾಗಿಯೇ ಸರ್ಕಾರ ನಡೆದುಕೊಳ್ತಾ ಇತ್ತು. ಆಂಗ್ಲರ ಅಧಿಕಾರಕ್ಕಿಂತ ಕೆಟ್ಟ ಸರ್ಕಾರ ಬಂದು ಬಿಟ್ಟಿತು. ಇದು ಅವರ ಅನುಭವ. ಅವರು ಪಾದಯಾತ್ರೆಯಾಗಿ ಅರವತ್ತು ವರ್ಷ ಪಂಜಾಬ್, ಕಾಶ್ಮೀರ ಎರಡು ಬಿಟ್ಟು ಉಳಿದ ಎಲ್ಲ ಪ್ರದೇಶಗಳ ಗ್ರಾಮ ಗ್ರಾಮ ಚಪ್ಪಲಿ ಹಾಕದೆ ಸಂಚಾರ ಮಾಡಿದ್ದಾರೆ.
ಹ್ಮ್. ಹ್ಮ್.
ಆಹಾರ ಅವರಿಗೆ ಹಣ್ಣು, ಹಂಪಲ, ಹಿಟ್ಟು, ತೆಂಗಿನಕಾಯಿ ಇತ್ಯಾದಿ, ಅನ್ನ ಊಟ ಇಲ್ಲ. ಅವರ ಜೀವಮಾನವೆಲ್ಲ ಯೋಗಿಗಳ ಹಾಗೆ ಇದ್ದು ಬಿಟ್ಟು ಭಾರತಾದ್ಯಂತ ಸಂಚಾರ ಮಾಡಿದ್ದಾರೆ. ಸರ್ವೋದಯ ವಿಚಾರವಾಗಿ, ಭೂದಾನ ಯಜ್ಞ ವಿಚಾರವಾಗಿ ಅವರು ಐವತ್ತ್ಮೂರನೇ ಇಸವಿಯಿಂದ ಆರಂಭ ಮಾಡಿದರು. ನಲವತ್ತೇಳು ಸ್ವಾತಂತ್ರ್ಯ ಸಂಗ್ರಾಮ ಬರೋದಕ್ಕೆ ಮುಂಚೆ ನಲವತ್ತ್ನಾಲ್ಕು ನಲವತ್ತೈದರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಮರಣ ಹೊಂದಿದರು ಎಂಬ ಸಮಾಚಾರವನ್ನು ಕೇಳಿ ನಾವು ಚಿಕ್ಕ ಮಕ್ಕಳು, ನಮಗೆಲ್ಲ ಒಂದು ಮೂರು ವರ್ಷ ನಾಲ್ಕು ವರ್ಷ ಇರಬೇಕು. ನಮಗೆ ತಾಯಿ ಇಲ್ಲ. ತಂದೆಯವರು ರೂಮ್ನಲ್ಲಿ ನಮ್ಮನ್ನು ಕಟ್ಟಿಕೊಂಡು ಅಳುತ್ತಾ ಇದ್ದರು. ಯಾಕೆ ಅಳ್ತಾರೆ ಅಂತ ರಾತ್ರಿ ನಮಗೆ ಗೊತ್ತಾಗಲಿಲ್ಲ. ಒಂದು ಕ್ಯಾಲೆಂಡರ್ನಲ್ಲಿ ಸುಭಾಷ್ ಚಂದ್ರ ಬೋಸರ ಚಿತ್ರ ಆಯಿತು. ಅದನ್ನು ತೋರಿಸಿಬಿಟ್ಟು ಇವರು ಸತ್ತೋದ್ರಪ್ಪ, ಇವರು ಸತ್ತೋದರು ಅಂತ ಇಷ್ಟು ಹೇಳಿದ ಮಾತ್ರ ನನಗೆ ಜ್ಞಾಪಕ.
ಹ್ಮ್. ಹ್ಮ್.
ಅದರಿಂದ ಹೇಳ್ತಾ ಇದ್ದಾರೆ. ಹೀಗೆ ನಮ್ಮ ತಂದೆಯವರು ಈ ಭಾರತಾದ್ಯಂತ ಸಂಚಾರ ಮಾಡಿ ಸ್ವಾತಂತ್ರ್ಯಕ್ಕೆ ಕೊನೆಯವರೆಗೂ ಪರಿಪೂರ್ಣ ಸ್ವಾತಂತ್ರ್ಯ ಬರಬೇಕು ಅಂತ ಪ್ರಯತ್ನ ಮಾಡಿದರು. ಅವರ ಬಗ್ಗೆ ಮಾಹಿತಿಗಳೆಲ್ಲ ಇದೆ. ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಸ್ಥಳೀಯ ಕಾಂಗ್ರೆಸ್ ಸಮಿತಿ ಅಂತ ಒಂದು ಮಾಡಿಕೊಂಡು ಸ್ಥಳೀಯ ಪತ್ರಿಕೆಯನ್ನು ಆರಂಭ ಮಾಡಿ ಸ್ವಾತಂತ್ರ್ಯದ ಬಗ್ಗೆ, ಪ್ರಜಾ ಸ್ವಾತಂತ್ರ್ಯ, ಗ್ರಾಮ ಗ್ರಾಮ ಸ್ವರಾಜ್ಯದ ಬಗ್ಗೆ ಅವರು ಪ್ರಚಾರ ಮಾಡ್ತಾ ಇದ್ದರು. ಆದರೆ ಊರಿನವರೆಲ್ಲ ಕಾಂಗ್ರೆಸ್ಸಿಗೆ ವಿರೋಧಿಗಳು. ಕೆಲವರು ಮಾತ್ರ ಕಾಂಗ್ರೆಸ್ಸಿಗೆ ಸೇರಿದ್ದರೆ ಇವರಿಗೆ ಇಲ್ಲ ಸಲ್ಲದ ತೊಂದರೆಗಳನ್ನೆಲ್ಲ ಕೊಟ್ಟರು. ಊರಿನ ವಿದ್ವಾಂಸರೇ ಕೊಟ್ಟರು, ದೇವಸ್ಥಾನದವರು ಕೊಟ್ಟರು. ಇದೆಲ್ಲ ಸಹಿಸಿಕೊಂಡು ನಮ್ಮ ತಂದೆ ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಮೊದಲಿಂದ ಕೊನೆಯವರೆಗೂ ದುಡಿದರು. ಅವರ ವಿಚಾರ ನಾನು ಹೆಚ್ಚಾಗಿ ನಿಮಗೆ ಹೇಳಬಹುದು, ಮಾಹಿತಿ ಇದೆ. ಉಳಿದವರ ವಿಚಾರದಲ್ಲಿ ಹೆಸರುಗಳನ್ನು ಮಾತ್ರ ಹೇಳ್ತೇನೆ. B V Sampathkumaran, G K Narayan, T C Nallar, Araiyar Srinivasa Iyengar, M V Ramashastri, Kode Chinnaiah ಎಂಬ ಸ್ಕೂಲ್ ಮಾಸ್ಟರು, ಮಾಯಸಂದ್ರದ ರಾಮಾನುಜಯ್ಯಂಗಾರ್, ಇವರೆಲ್ಲರೂ ಕೂಡ ತಾವು ಬದುಕಿರುವವರೆಗೂ ಖಾದಿಯನ್ನೇ ಉಡ್ತಾ ಇದ್ದರು. ನಮ್ಮ ತಂದೆಯೂ ಅಷ್ಟೆ, ಬೇರೆ ಬಟ್ಟೆ ಉಡಲಿಲ್ಲ. ಪ್ರಸಂಗಾತ್ ಒಂದು ಮಾತನ್ನಾಡ್ತೇನೆ, ಇವಾಗ ಯಾವ ರಾಜಕಾರಣಿಗಳು ಒಂದು ಖಾದಿಯನ್ನು ಧರಿಸಿದ್ದಾರೆ?
ಇಲ್ಲ.
ಅದು ಒಂದು ತಮಾಷೆಯಾದ ವಿಷಯ ಇರಲಿ. ಇದು ಶ್ರೀ ವೈಷ್ಣವರಲ್ಲಿ, ಬ್ರಾಹ್ಮಣರಲ್ಲಿ ಅನೇಕ ಜನ ಕಾಂಗ್ರೆಸ್ಸಿಗೆ ಟೊಂಕ ಕಟ್ಟಿದರು. ಇವರಿಗೆ ಮೇಲ ಮೇಲ್ಪಂಕ್ತಿ ಹಾಕಿದವರು ತಿರುಮಲೆ ತಾತಾಚಾರ್ಯ ಶರ್ಮ ಎಂಬ ಮಾಗಡಿಯ ಶ್ರೀ ವೈಷ್ಣವರು. ಬೆಂಗಳೂರಿನಲ್ಲಿ ವಿಶ್ವ ಕರ್ನಾಟಕ ಸಂಪಾದನೆ ಮಾಡ್ತಾ ಇದ್ದವರು. ಎರಡನೆಯವರು ಸಿದ್ದವನಹಳ್ಳಿ ಕೃಷ್ಣ ಶರ್ಮ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಿದ್ದವನಹಳ್ಳಿಯವರವರು, ಅವರು ಶ್ರೀ ವೈಷ್ಣವರು. ಹೀಗೆ ಶ್ರೀ ವೈಷ್ಣವರು ಎಷ್ಟು ಜನ ಮೇಲುಕೋಟೆಯಿಂದ ಕಾಂಗ್ರೆಸ್ನಲ್ಲಿ ಸೇರಿದ್ದರು, ಇನ್ನೂ ಎಷ್ಟೋ ಜನ ಇದ್ದರೂ ನನಗೆ ಮರೆತು ಹೋಗಿದೆ. ನೇಯ್ಗೆಯರವರಲ್ಲಿ ಗಂಗಣ್ಣ ಶೆಟ್ಟರು, ಕರಡಿ ರಂಗಸ್ವಾಮಿ ಶೆಟ್ಟರು, ಬೇಳೆಕಾಳು ಹನುಮಂತ ಶೆಟ್ಟರು, ಇವರೆಲ್ಲರೂ ಕಾಂಗ್ರೆಸ್ಸಿನವರು. ಬಡಜಿಗ ಶೆಟ್ಟರಲ್ಲಿ ನರಸಿಂಹಯ್ಯ, ವೆಂಕಟಾಚಲಯ್ಯ ಮುಂತಾದ ಹಲವರು, ಬೆಟ್ಟಶೆಟ್ಟಿ ಎಂಬುವರು. ಗಾಣಿಗರಲ್ಲಿ ಕೆಲವರು, ಗೌಡರಲ್ಲಿ ಮೂರೇ ಜನ, ಪುಟ್ಟಗ ಪುಟ್ಟೇಗೌಡ, ನರಸೇಗೌಡ, ನರಸಿಂಹೇಗೌಡ. ಇಷ್ಟು ಜನರನ್ನು ಬಿಟ್ಟರೆ ಹರಿಜನರಲ್ಲಿ ಅಂಕಯ್ಯ ಅಂತ ಒಬ್ಬ ಎಡಗೈ ಅವನು.
ಇದಲ್ಲದೆ ಇನ್ನು ಯಾರ್ಯಾರು ಕಾಂಗ್ರೆಸ್ಸಿಗೆ ಸೇರಿದ್ದರೋ ಅವರೆಲ್ಲರೂ ಕೂಡ ಒಂದು ಮೆರವಣಿಗೆಯನ್ನು ಮಾಡುವಾಗ ಸೇರಿಕೊಂಡವರು. ಅಂಥವರಲ್ಲಿ ಪುತಿನ ಅವರ ತಮ್ಮ ಪಿ ಟಿ ಕೃಷ್ಣಯ್ಯಂಗಾರ್ಯರು, ಬಣಜಿಗರ ಗೋಪಾಲ ಶೆಟ್ಟಿ ಅವರ ಅಣ್ಣ ಮುತ್ತೇಗೆರೆ ನರ ನಾರಾಯಣಯ್ಯಂಗಾರ್ಯರು, ಎಂ ಆರ್ ಸಂಪತ್ಕುಮಾರಾಚಾರ್ಯರು, ಹಾಗೆಯೇ ಮಾಯಸಂದ್ರದ ಶ್ರೀನಿವಾಸ ಶ್ರೀನಿವಾಸನ್ ಅನ್ನೋರು, ಇವರೆಲ್ಲ ಮೆರವಣಿಗೆಯಲ್ಲಿ ಸೇರಿ ಚಳವಳಿಗಳಲ್ಲಿ ಹೋ ಅಂತ ಕೂಗಿಕೊಳ್ಳುವುದು ಇತ್ಯಾದಿಗಳೆಲ್ಲ ಮಾಡಿಕೊಂಡು ಜೈಲು ಸೇರಿದರು. ಅವರಿಗೆ ಅನಂತರ ಸ್ವಾತಂತ್ರ್ಯ ಬಂದ ಮೇಲೆ ಪ್ರತಿ ತಿಂಗಳು ನೂರು ರೂಪಾಯಿ ಸಿಗ್ತಾ ಇತ್ತು. ನಮ್ಮ ತಂದೆ ಜಿ ಕೆ ನಾರಾಯಣ್ ಮತ್ತು ನಮ್ಮ ತಂದೆ ಅರಯರ್ ಶ್ರೀನಿವಾಸಯ್ಯಂಗಾರ್ಯರು, ಜಿ ಕೆ ನಾರಾಯಣವರು, ಟಿ ಸಿ ನಲ್ಲಾರಿ ಮೂರು ಜನ ಸರ್ಕಾರದವರು ಬಂದು ನೀವು ನೂರು ರೂಪಾಯಿ ಪಡೆಯಿರಿ ಅಂತ ಹೇಳಿದಾಗ ಬೈದೇ ಬಿಟ್ಟರು. ಬೋಳಿ ಮಕ್ಕಳ, ನೀವು ಯಾವ ಸ್ವಾತಂತ್ರ್ಯ ತಂದ್ರಿ ನೀವು, ನಾವು ತಂದವು, ನಮ್ಮ ಆಸ್ತಿ ಪಾಸ್ತಿಗಳನ್ನೆಲ್ಲ ನಾವು ಸ್ವಾತಂತ್ರ್ಯಕ್ಕೆ ಕಾಂಗ್ರೆಸ್ಸಿಗೆ ಕೊಟ್ಟವು, ನಿಮ್ಮ ನೂರು ರೂಪಾಯಿಗೆ ನಾವು ಕಾಯ್ತಾ ಇಲ್ಲ, ಹೋಗು ಅಂದ್ಬಿಟ್ರು. ದೊಡ್ಡ ಅಧಿಕಾರಿಗಳು ಪೆಚ್ಚು ಮುಖ ಹಾಕಿಕೊಂಡು ಹೋದರು. ಇದನ್ನು ನಾವು ಪ್ರತ್ಯಕ್ಷ ನೋಡಿದ್ದು. ಇಂತಹ ಸನ್ನಿವೇಶಗಳು ಮೇಲುಕೋಟೆಯಲ್ಲಿ ಬೇಕಾದಷ್ಟು ನಡೆದಿದೆ. ನಾನು ಸಂಗ್ರಹವಾಗಿ ಇದಿಷ್ಟನ್ನು ಮಾತ್ರ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದ ಒಳಗೆ ತಮಗೆ ತಿಳಿಸ್ತಾ ಇದ್ದೇನೆ. ಒಂದು ಕ್ಷಣ ಅಂದರೆ ಜ್ಯೋತಿಷದಲ್ಲಿ ಇಪ್ಪತ್ನಾಲ್ಕು ಕಾಲು ನಿಮಿಷ. ಆ ಒಂದು ಕ್ಷಣದಲ್ಲಿ ನನಗೆ ಜ್ಞಾಪಕ ಬಂದದ್ದನ್ನು ಮುಂದಕ್ಕೆ ಮರೆತು ಹೋಗಬಹುದು. ನನಗೆ ವಯಸ್ಸಾಯಿತು ಎಂಬತ್ತೆರಡು ಮೇಲೆ. ನಿಮಗೆ ಯಾರಾದರೂ ಇದನ್ನು ಕೇಳಿ ಇಟ್ಕೊಂಡಿದ್ದರೆ ಸಂತೋಷ ಎಂಬ ಕಾರಣಕ್ಕೆ ಹಿರಿಯವರ ಜ್ಞಾಪಕಕ್ಕೋಸ್ಕರ ನಮ್ಮ ಕೊಡಗಿನಿಂದ ಬಂದವರಿಗೆ ಮತ್ತು ಜಯತೀರ್ಥಾಚಾರ್ಯರು ಜೊತೆಯಲ್ಲಿದ್ದಾರೆ ಅವರಿಗೂ ಕೂಡ ಈ ವಿಷಯವನ್ನು, ಮತ್ತು ಶ್ರೀಹರಿಯವರು ಕೈಂಕರ್ಯಂ ಈ ಊರಿನವರಿದ್ದಾರೆ, ಇದನ್ನು ರೆಕಾರ್ಡ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳಿ ನಿಜವಾದ ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯದ ಉತ್ಸವದಲ್ಲಿ ನೀವು ಎತ್ತಿ ತೋರಿಸಿ ಎಂಬುದಾಗಿ ವಿಜ್ಞಾಪನೆ ಮಾಡಿಕೊಳ್ಳುತ್ತೇನೆ. ಇಂತು ರಾಷ್ಟ್ರಪತಿ ಪ್ರಶಸ್ತಿ ವಿಜೇತ ಅರಯರ್ ಶ್ರೀರಾಮಶರ್ಮ ರಾಮಾನುಜದಾಸಾನುದಾಸ.